ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಪಾಲಕದೊಂದು ಗ್ರೇವಿ ಮಾಡೋಣ ಆಂಧ್ರ ಸ್ಟೈಲಲ್ಲಿ. ಅದಕ್ಕೆ ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನು ಹೆಸರುಬೇಳೆ, ಎರಡು ಸ್ಪೂನು ಹೆಸರುಬೇಳೆ, ಮತ್ತು ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಧನಿಯಾ, ಮತ್ತು ಒಂದು ಸ್ಪೂನು ಎಳ್ಳು. ಇಲ್ಲಿ ನಾನು ಕಪ್ಪೆಳ್ಳು ಹಾಕ್ತೀನಿ, ನೀವು ಬಿಳಿ ಎಳ್ಳು ಕೂಡ ಹಾಕ್ಬೋದು. ಸ್ವಲ್ಪ ಜೀರಿಗೆ. ಇಷ್ಟನ್ನು ಸಣ್ಣ ಉರಿಯಲ್ಲಿ ಹುರಿಬೇಕು. ಇದಕ್ಕೆ ತೊಗರಿಬೇಳೆ ಹಾಕೋದಿಲ್ಲ, ತೊಗರಿಬೇಳೆ ಹಾಕದೆ ಮಾಡುವಂಥ ಪಾಲಕ್ದು ಪದಾರ್ಥ. ನೋಡಿ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಖಾರಕ್ಕೆ ಖಾರದ ಪುಡಿ ಹಾಕ್ತೀವಿ. ಇದು ಆಂಧ್ರ ಸ್ಟೈಲಲ್ಲಿ ಮಾಡುವಂಥದ್ದು, ಚೆನ್ನಾಗಿರುತ್ತೆ ಪಾಲಕ್ದು. ನಾವು ಡಿಫ್ರೆಂಟಾಗಿ ಮಾಡ್ತಾ ತಿನ್ನಬೇಕು. ಒಂದೇ ವೆರೈಟಿ ತಿಂದು ಬೋರ್ ಆಗಿದ್ದರೆ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನಬೇಕು. ಸಬ್ಸ್ಕ್ರೈಬ್ ಮಾಡದಿದ್ದವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಸಣ್ಣ ಉರಿಲೇ ಹುರಿಬೇಕು, ಇಲ್ಲಾಂದರೆ ಮೇಲೆ ಮೇಲೆ ಕಪ್ಪಾಗೋಗುತ್ತೆ, ಸರಿಯಾಗಿ ಫ್ರೈ ಆಗೋದಿಲ್ಲ. ನೋಡಿ, ಈಗ ಆಗಿದೆ. ಇಷ್ಟು ಕಲರ್ ಬಂದರೆ ಸಾಕು, ಆಫ್ ಮಾಡೋಣ. ಈಗ ಇದು ಬಿಸಿ ಆರಲಿ, ಆರಿದ್ರೆ ನಾವು ಪಾಲಕ್ ಸೊಪ್ಪನ್ನು ಹೆಚ್ಚೋಣ. ಈಗ ಮಿಕ್ಸಿಗೆ ಹಾಕಿದ್ದೀನಿ ನೋಡಿ, ನೈಸ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಪೌಡ್ರ್ ಗಮ್ಮಂತ ಇದೆ ಪೌಡ್ರು. ಎಳ್ಳು ಹಾಕಿದ್ದೀವಲ್ಲ, ಅದು ಹೆಸರು ಬೇಳೆ ಕೂಡ ಎಲ್ಲ ಗಮ್ಮಂತ ಇದೆ. ಹೀಗೆ ಪೌಡ್ರು. ಈಗ ಇದನ್ನ ಸೈಡ್ ಗಿಡನ ಈಗ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ ಹಾಕಿ ಇದು ಲಾಸ್ಟಲ್ಲಿ ಹಾಕೋದು. ಈಗ ಬೇಡ ಸೊಪ್ಪು. ಈಗ ಎಣ್ಣೆ, ಟೊಮೆಟೊ ಮತ್ತು ಈರುಳ್ಳಿನ ಒಗ್ಗರಣೆ ಹಾಕಿ ಬೇಯಿಸ್ಕೊಳ್ಬೇಕು ಫಸ್ಟು. ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಈಗ ಸಾಸಿವೆ ಹಾಕೋಣ. ಸಾಸಿವೆ ಚಿಟ್ಕುಟ್ಲಿ. ಈಗ ಸಾಸಿವೆ ಪಟ್ಪಟ ಅಂತ ಇದೆ. ಈರುಳ್ಳಿ ಹಾಕೋಣ. ಈರುಳ್ಳಿ ನೋಡಿ, ಹೀಗೆ ಸಣ್ಣಕ್ಕೆ ಹೆಚ್ಕೊಂಡಿರೋಂಥ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಕಲರ್ ಬರಬೇಕು, ಬ್ರೌನ್ ಕಲರ್ ಬರಬೇಕು. ಸ್ವಲ್ಪ ಕರಿಬೇವು. ಪಾಲಕು ತುಂಬ ಒಳ್ಳೆಯದು. ವಾರಕ್ಕೊಂದ್ಸಲ ಯಾವುದಾದ್ರೂ ಒಂದು ಸೊಪ್ಪು ನಾವು ತಿನ್ನಬೇಕು, ಆಗ ನಮ್ಮ ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ.
ಸ್ವಲ್ಪ ಕಲರ್ ಬರಬೇಕು ಈರುಳ್ಳಿ. ನೋಡಿ ಈ ಕಲರು. ಬೆಳ್ಳುಳ್ಳಿ ತಿನ್ನೋರು ಈ ಈ ಸೀಸನ್ ಈ ಟೈಮಲ್ಲಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ನಾನು ಹಾಕಲಿಲ್ಲ, ಬೆಳ್ಳುಳ್ಳಿನೂ ಹಾಕ್ಕೊಳ್ಬೋದು. ನೋಡಿ ಈಗ ಈರುಳ್ಳಿ ಚೆನ್ನಾಗಿ ಕಲರ್ ಬರೋಕ್ಕೆ ಶುರು ಆಗಿದೆ. ಈ ಈ ಟೈಮಲ್ಲಿ ಈಗ ಟೊಮೆಟೊ ಹಾಕೋಣ. ಟೊಮೆಟೊ ನಾನು ದೊಡ್ಡದು ಅಂತ ಹಾಕಿದ್ದೀನಿ. ಸಣ್ಣದಾದರೆ ಎರಡು ಹಾಕಿ, ದೊಡ್ಡದಾದರೆ ಒಂದು ಹಾಕಿ. ಈಗ ಇದು ಬೇಗ ಬೇಯಲಿ ಅಂತ ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ, ಸ್ವಲ್ಪನೇ ಬೇಯೋಕ್ಕೋಸ್ಕರ ಅಷ್ಟೇ. ಮತ್ತೆ ಬೇರೆ ಉಪ್ಪು ಹಾಕೋಣ. ಇದಕ್ಕೆ ಕಲಸಿ ಸ್ವಲ್ಪ ಮುಚ್ಚಿಡೋಣ, ಬೇಗ ಬೇಯುತ್ತೆ ಟೊಮೆಟೊ. ಈಗ ಎರಡು ನಿಮ್ ಎರಡು ಮೂರು ನಿಮಿಷ ಆಗಿದೆ ನೋಡಿ, ಈಗ ಬೆಂದಿದೆ ಟೊಮೆಟೊ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಿದೆ. ಈಗ ಒಂಚೂರು ಅರಿಶಿನ ಹಾಕೋಣ, ಮತ್ತು ಖಾರದ ಪುಡಿ ನಾನಿಲ್ಲಿ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಬೇಕಾದಷ್ಟು ಹಾಕಿ, ನಾನು ಎರಡು ಸ್ಪೂನ್ ಹಾಕಿದ್ದೀನಿ. ಈಗ ನೋಡಿ ಮೆಣಸು ಮೆಣಸಿನ ಪುಡಿ ಎಲ್ಲ ಸ್ವಲ್ಪ ಹುರಿದಿದ್ದೀನಿ. ಈಗ ನಾವು ಆಗ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಈಗ ಈಗ ಇದನ್ನೊಂದ್ಸಲ ಹುರಿಯೋಣ. ಎಣ್ಣೆಯಲ್ಲೇ ಸ್ವಲ್ಪ ಹುರಿಬೇಕು, ಮತ್ತೆ ನೀರು ಹಾಕಬೇಕು. ನೋಡಿ ಹೇಗೆ. ಈಗ ಒಂಚೂರು ನೀರು ಹಾಕೋಣ, ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಒಂಚೂರು. ನೋಡಿ ಹೇಗೆ ಬರಬೇಕು. ಈಗ ಚೂರು ನೀರು ಹಾಕೋಣ ಇನ್ನು ಸ್ವಲ್ಪ.
ಈ ಸ್ಟೇಜಲ್ಲಿ ಪಾಲಕು ಹೆಚ್ಕೊಂಡಿರುವಂಥ ಪಾಲಕ್, ನಾನಿಲ್ಲಿ ಒಂದೇ ಒಂದು ಕಟ್ಟು, ದೊಡ್ಡ ಕಟ್ಟು ಒಂದು ಕಟ್ಟು ತೊಗೊಂಡಿದ್ದೀನಿ. ಪಾಲಕನ್ನು ಹಾಕೋಣ. ಅದು ಬೇಯುವಾಗ ಸ್ವಲ್ಪನೇ ಆಗುತ್ತೆ. ನಾನಿಲ್ಲಿ ಇಬ್ಬರಿಗಾಗೋಷ್ಟೇ ಮಾಡ್ತಾ ಇರೋದು, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿಲಿ ಹಾಕಿ ಮಾಡ್ತಾಯಿದ್ದೀನಿ. ಜಾಸ್ತಿ ಬೇಕಂದರೆ ಇದನ್ನು ಎಲ್ಲ ಡಬಲ್ ಡಬಲ್ ಮಾಡಿಕೊಂಡ್ರೆ ಆಯಿತು. ಒಂದು ಸಲ ಕಲಕ್ಬಿಟ್ಟು ಮುಚ್ಚಿಟ್ಬಿಡಬೇಕು. ಚೂರು ನೀರು ಹಾಕಿ, ಸ್ವಲ್ಪನೇ, ಜಾಸ್ತಿ ಬೇಡ. ಬೇಕಾದರೆ ಮತ್ತೆ ಒಂದು ಸಲ ನೋಡಿ ಮಧ್ಯದಲ್ಲಿ ಹಾಕೋಣ. ಈಗ ಮುಚ್ಚಿಟ್ಬಿಡೋಣ, ಒಂಚೂರು ಬೇಯಲಿ. ನೋಡಿ, ಈಗ ತೆಗಿತೀನಿ. ಈಗ ಇಷ್ಟು ಬೆಂದಿದೆ, ಇನ್ನೂ ಬೇಯಬೇಕು, ಇನ್ನೂ ಒಂದು ಕುದಿ ಕುದಿಬೇಕು. ಈಗ ಇದಕ್ಕೊಂಚೂರು ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು, ಸ್ವಲ್ಪ ನೀರು, ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರು ಒಂಚೂರು. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕಿದು. ಕಲಸಿ ಇನ್ನೊಂದು ಕುದಿ ಕುದಿ ಬರಲಿ. ನೋಡಿ, Andhra Style Palak gravy ರೆಡಿಯಾಗಿದೆ. Healthy and tasty food ಇದು. ಚಪಾತಿಗೂ ಚೆನ್ನಾಗಿರುತ್ತೆ ನೋಡಿ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.